ಸೋತು ಸುಣ್ಣಾಗಿದ್ದೇವೆ. ಗಾಡಿ ಬಿಡ್ಬೇಕಾ ಬೇಡವಾ ಕನ್ಫ್ಯೂಷನ್ ಅಲ್ಲಿ ಇದ್ದೇನೆ. Confusion, confusion. ಮಮ್ಮದು ಡ್ಯಾಡಾ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ನೀವೆಲ್ಲರೂ? ನಾನಂತೂ ಸೂಪರ್ ಆಗಿದ್ದೇನೆ. ಕಿಶ್ಕೊಡ ಅಜ್ಜೊಟ್ಟಿಗೆ.
I love you. I love you.
ಯಾರಿದು ಕಿಯಾ? ಗಟ್ಟೇಳು ಅಜ್ಜ.
ಯಾವ್ದಜ್ಜ? ಯಾವ್ದಜ್ಜ?
ಯಾರ್ದು ಡ್ಯಾಡ ಅದು? ಅಜ್ಜದು ಡ್ಯಾಡ ಅಲ್ಲ ಮಾರೆ, ಯಾರ್ದು ಡ್ಯಾಡ ಅದು? ಮಮ್ಮದು ಡ್ಯಾಡ. ಕಿಯಾ? ಆಲಿಗೇಟರಾ? ಆಲಿಗೇಟರ್ ಅಲ್ಲ ಮಾರೆ, ಎಂತದು? ಆಪಲ್. ಓಕೆ. ನಂತೂರ್ದು ಟ್ರಾಫಿಕ್ ನೋಡಿ, ಟ್ರಾಫಿಕ್. ಇದು ಜಗತ್ತಿನ ದೊಡ್ಡ ದೊಡ್ಡ ವಾಂಡರ್ಸ್ ಉಂಟಲ್ಲ, ಏಳು ವಾಂಡರ್ಸ್, ಅದರಲ್ಲಿ ಒಂದು ಕನ್ಸಿಡರ್ ಮಾಡ್ಬೋದು. ಅಷ್ಟು ದೊಡ್ಡ ವಾಂಡರಪ್ಪ ಇದು. ಈ ನಂತೂರ್ದು ಟ್ರಾಫಿಕಲ್ಲಿ ನಿಂತು ನಿಂತುಂಟಲ್ಲ, ಒಬ್ಬರ ಒಬ್ಬರ ಮುಖ ನೋಡಿ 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 ಸಾಕಾಗಿ ಹೋಗ್ತದೆ ಮಾರೆ. ಇಲ್ಲಿ ನೋಡಿ, ಇಲ್ಲಿ ಟ್ರಾಫಿಕ್ ತಪ್ಪಲಿಕ್ಕೆಲ್ಲ, ಎವ್ರಿ ಡೇ ಟ್ರಾಫಿಕ್. ಇಲ್ಲಿ ಟ್ರಾಫಿಕಲ್ಲೇ ತುಂಬ ಫ್ರೆಂಡ್ಶಿಪ್ಸ್ ಆಗ್ತದೆ. ಒಬ್ಬರಿಗೊಬ್ಬರು ಮಾತಾಡುದು ಕೈ ಭಾಷೆಯಲ್ಲಿ. ಅದರ ನಡುವಲ್ಲಿ ಕೆಲವರು ಮಾರ್ಲಿಕ್ಕೆ ಬರ್ತಾರೆ, ಕೆಲವರು ಬೇಡಲಿಕ್ಕೆ ಬರ್ತಾರೆ, ಕೆಲವರು ಬೈತಾರೆ, ಕೆಲವರು ಹೊಗಳ್ತಾರೆ. ಇದು ಲಾರಿ ನೋಡಿ, ಇದು ಲಾರಿದು ನಟ್ ಬೋಲ್ಟ್ ಎಲ್ಲ ಇಡೀ ಪಾರ್ಟ್ಸ್ ನಾನು ಸ್ಟಡಿ ಮಾಡಿ ಆಗಿದೆ. ಅರ್ಧ ಗಂಟೆ ಇದ್ರು ನಮ್ಮ ಬದಿಯಲ್ಲೇ ಉಂಟು. ಒಳ್ಳೆ ನಾನು ಫೌಂಡೇಶನ್ ಸಹ ಹಾಕಲಿಲ್ಲ, ನನ್ನ ಮೊಕ್ಕಗೆ ಒಳ್ಳೆ ಫೌಂಡೇಶನ್ ಹಾಕಿ ಸಹ ಆಯಿತು. ತುಂಬ thanks ಹೇಳ್ತಾ ಈ ಲಾರಿಗೆ ನಮ್ಮ ಪಯಣ ಸಾಗಲಿ. ಇದೇ ನೋಡಿ, ಇದೇ ನಂತೂರುದು ವಾಂಡರ್ ಸರ್ಕಲ್ ಇದು. ಇದೊಂದು ಸರ್ಕಲ್ ಇತ್ತು ಇಲ್ಲಿ, ಅದನ್ನು ತೆಗೆದು ಖಾಲಿ ಈಗ ಒಂದು ಎಂತ ಕರೀತಾರೆ ಗೊತ್ತಿಲ್ಲ, ಬ್ಯಾರಿಯರ್ ಆಗಿ ಇಟ್ಟಿದ್ದಾರೆ. ಇದು ಪದ್ವ ಕಾಲೇಜ್ ಆಯ್ತಾ. ಪದ್ವ ಕಾಲೇಜಲ್ಲಿ ನಾನು ಫಸ್ಟ್ PUC ಮತ್ತು ಸೆಕೆಂಡ್ PUC ಮಾಡಿದ್ದು. ಈ ಕಾಲೇಜಲ್ಲಿ ತುಂಬ ಮೆಮರೀಸ್ ಉಂಟು. ಗೇರ್ ಹಾಕಿ ಥರ್ಡ್ ಗೇರ್ಗೆ ಬಂದಾಗ ಇನ್ನೊಂದು ಸಿಗ್ನಲ್ ಮಾರೆ, ಇದು KPTದು ಸಿಗ್ನಲ್. ಇದು ಇನ್ನೊಂದು ಚಿಕ್ಕ ವಾಂಡರ್ ಆಯ್ತಾ. ಇಷ್ಟು ವರ್ಷ ಆಯಿತು ಮಾರೆ, ಇದಕ್ಕೊಂದು ಸೊಲ್ಯೂಷನ್ ಫೈಂಡ್ ಔಟ್ ಮಾಡಲಿಕ್ಕೆ ಆಗಲಿಲ್ಲಲ್ಲ, ಅದೇ ನಂದೊಂದು ದೊಡ್ಡ ಕ್ವಶನ್. ನನ್ನ ಮಗಳಿಗೆ ರಿಕ್ಷಾದಲ್ಲಿ ಹೋಗುದಂದ್ರೆ ಭಾರಿ ಖುಷಿ. ರಿಕ್ಷಾದಲ್ಲಿ ಹೋಗುವಾಗ ಅವಳದು ಸಹ ಹಸು ಇರುವುದಿಲ್ಲ, ಸುಮ್ಮನೆ ಕೂತ್ಕೊಂಡು ರೈಡನ್ನು ಎಂಜಾಯ್ ಮಾಡ್ತಾ ಇರ್ತಾಳೆ. ದುಬೈಲ ಎಲ್ಲ ಕಡೆ ಹೋದರೆ AC, ಅದೇ ನಮಗೆ ಓಪನ್ ಏರ್ ಸಿಗುವ ಸೌಲಭ್ಯ ಇಲ್ಲ. ಇಲ್ಲಿ ಸಿಗುವಾಗ ಅವಳಿಗೆ ಭಾರಿ ಖುಷಿ ಆಗ್ತದೆ. ಬಂದೆವು ನಾವು ಅಂತೂ ಇಂತೂ ಪರಪಿಕೊಂಡು ಡಿಮಾರ್ಟಿಗೆ ಮುಟ್ಟಿದೆವಪ್ಪ. ಡಿಮಾರ್ಟ್ ಎಲ್ಲ ಕಡೆ ಹೇಳ್ತಾರಲ್ಲ, best price, best price, cheap price ಅಂತೇಳಿ, ನೋಡಿ ಬೈ ಮಾಡಿ ಆಯ್ತಾ. ಎರಡು ಮೂರು ಕಡೆ ಕಂಪೇರ್ ಮಾಡಿ. ನಾನು ನೋಡಿದ ಪ್ರಕಾರ ಡಿಮಾರ್ಟಲ್ಲಿ ಎಲ್ಲ ಐಟಮ್ಸ್ ಚೀಪ್ ಇಲ್ಲ, ಕೆಲವು ಐಟಮ್ಸ್ ಸ್ವಲ್ಪ ಎಕ್ಸ್ಪೆನ್ಸಿವ್ನೂ ಇದೆ. ನೋಡಿ ಕಂಪೇರ್ ಮಾಡಿ ಹುಷಾರಾಗಿ ಬೈ ಮಾಡಬೇಕು ಅಷ್ಟೇ. ಎಷ್ಟು ಸ್ಪೈಸ್ ಕಂಪನಿ ಬಂದಿದೆ ಅಲ್ಲ, ಮುಂಚೆಲ್ಲ ಇಷ್ಟು ಕಂಪನೀಸ್ ಇರಲಿಲ್ಲ, ಈಗ ತುಂಬ ಕಂಪನೀಸ್, ತುಂಬ ಕಾಂಪಿಟೇಷನ್ಸ್ ಬಂದಿದೆ. ಒಳ್ಳೆಯದೇ ಇದು, ಮಿಡಲ್ ಕ್ಲಾಸ್ನವ್ರಿಗೆ ತುಂಬ ಬೆನಿಫಿಷಿಯಲ್. ಕಾಂಪಿಟೇಷನ್ಸ್ ಬರಬೇಕು, ಆಗಲೇ ಮಿಡಲ್ ಕ್ಲಾಸ್ನವ್ರಿಗೆ ಒಳ್ಳೆ ಪ್ರೈಸ್ಗೆ ಒಳ್ಳೆ ಐಟಮ್ ಸಿಗ್ತದಲ್ಲ.
ಇವಳ ಮುಖ ನೋಡಿ ಯಾಕೆ ಪಿಂಟಿದಂತ ಗೊತ್ತಾಯ್ತಲ್ಲ. ಇವಳಿಗೆ ಏನೋ ಐಟಮ್ ಬೇಕಿತ್ತು, ಸ್ಕೆಚ್ ಹಾಕಿದ್ಲು, ನಾನು ಕೊಡಲಿಲ್ಲ ಅಷ್ಟೇ. ಸೊ ಅದಕ್ಕೆ ಅದು ಕಾಮನ್ ನಮಗೆ. ನಾನು ಎಂತ ಬೇಕು ಕೊಡೋದಿಲ್ಲ, ಎಂತ ಅವಶ್ಯಕತೆ ಉಂಟು ಅದು ಗ್ಯಾರಂಟಿ ತೆಗೆದು ಕೊಡ್ತೇನೆ. ಈಗ ರೇನ್ ಕೋಟ್ದು ತುಂಬ ಅವಶ್ಯಕತೆ ಇತ್ತು, ಅದು ತೆಗೆದು ಕೊಟ್ಟೆ, ಖುಷಿ ಆಯ್ತು ಅವಳಿಗೆ. ಡಿ ಮಾರ್ಟ್ ಒಂದು ಒನ್ ಸ್ಟಾಪ್ ಸೊಲ್ಯೂಷನ್ ಹೇಳ್ಬೋದು. ಇಲ್ಲಿ ಎಂತ ಸಿಕ್ಕುದಿಲ್ಲ ಅಂತೇಳಿ ಇಲ್ಲ, ಎಲ್ಲ ಸಿಗ್ತದೆ. ಪ್ರೈಸಸ್ ಕಂಪೇರ್ ಮಾಡಬೇಕು ಅಷ್ಟೇ. ಸರಿ ಉಂಟು, ಸರಿ ಉಂಟು, ಹೋಗುವ. ಫೈನಲಿ ನಮ್ಮ ಶಾಪಿಂಗ್ ಆಯಿತು. ಎಂತೆಲ್ಲ ಮೇನ್ ಮೇನ್ ಐಟಮ್ಸ್ ಬೇಕು ಎಲ್ಲ ತಗೊಂಡೆ. ಇದೆಲ್ಲ ಶಾಪಿಂಗ್ ಆದ ಮೇಲೆ ಬಿಲ್ ಕೊಡಬೇಕಲ್ಲ ಡಿ ಮಾರ್ಟಲ್ಲಿ. ಬಿಲ್ ಕೊಡೋದಿಲ್ಲದ್ರೆಯಾ, ಓ ಅಪ್ಪಾ, ಈ ಆಂಟಿ ಒಂದು ನೋಡ್ತಾರೆ, ಆಯಿತು, ಕಣ್ಣಲ್ಲೇ ಕಣ್ಣು, ನಮ್ಮನ್ನು ಕ್ರಿಮಿನಲ್ ಮಾಡಿಬಿಡ್ತಾರೆ. ಏರ್ಪೋರ್ಟಲ್ಲಿ ಬ್ಯಾಗೇಜ್ ಆದರೂ ಸ್ವಲ್ಪ ಆಚೆ ಈಚೆ ಆಗ್ಬೋದು, ಆದರೆ ಇಲ್ಲಿ ಸೀಲ್ ಮಾಡೋದೊಂದು ಬಿಟ್ಟರೆ ನೀವು ಹೋದ್ರಿ ಅಷ್ಟೇ. ಈಗ ಪಯಣ ಮನೆಗೆ. ಇವಳಿಗೊಂದು ಐಸ್ ಕ್ರೀಮ್ ತೆಗೆದು ಕೊಟ್ಟೆ, ಖುಷಿ ಖುಷಿಯಾಗಿ ಬರಲಿ ಅಂತೇಳಿ. ಇಲ್ಲದ್ರೆ ಮುಖ ನೋಡಿ ರಿಕ್ಷಾದವರು ಹೆದರಿ ಹೋಗುವರು. ರೋಡಲ್ಲಿ ಬ್ಲಾಕ್ ಆದ ಕೂಡಲೇ ಪೊಲ್ಯೂಷನ್ ಸಹ ಜಾಸ್ತಿ ಆಗುದಲ್ಲ. ಬರುವಾಗ ಫೇಸ್ ಸ್ವಲ್ಪ ಡಲ್ ಇತ್ತು, ಈಗ ಧೂಳೆಲ್ಲ ತುಂಬಿ ಎಷ್ಟು ಬ್ರೈಟ್ ಆಗಿದೆ ನೋಡಿ. ಇವಳದು ಐಸ್ ಕ್ರೀಮ್ ಇನ್ನೂ ಸಹ ತಿಂದಾಗ್ಲಿಲ್ಲ ಮಾರೇ, ತಿಂತಾ ಇದ್ದಾಳೆ. ಡಿ ಮಾರ್ಟಿಂದ ತಿಂದುಕೊಂಡೇ ಇದ್ದಾಳೆ. ಕಡೆಗೆ ಐಸ್ ಇಟ್ಟಿದ್ದಾರೆ ಏನೋ, ಅದು ಮೆಲ್ಟ್ ಸಹ ಆಗ್ತಿಲ್ಲ. ನನ್ನ ಮಮ್ಮಿ ಅವಳಿಗೆ ಕನ್ವಿನ್ಸ್ ಮಾಡುದು, ಸ್ವಲ್ಪ ಕೊಡು, ಸ್ವಲ್ಪ ಕೊಡು, ಸ್ವಲ್ಪ ಶೇರಿಂಗ್ ಕಲಿಸುವ ಅಂತೇಳಿ. ಇವಳೆಲ್ಲಿ ಕೊಡ್ತಾಳೆ? ಇವಳು ಕೊಡಲೇ ಇಲ್ಲ ಸ್ವಲ್ಪ ಸಹ. ಇದು ಹೈಡ್ ಅಂಡ್ ಸೀಕ್ ಬಿಸ್ಕೆಟ್. ಚಿಕ್ಕ ಇರುವಾಗ ನಮಗೆ ಇದು ತುಂಬ ಇಷ್ಟ, ಆದರೆ ತುಂಬ ಎಕ್ಸ್ಪೆನ್ಸಿವ್ ಆಗಿತ್ತು. ಈಗ ಎಫೋರ್ಡ್ ಮಾಡಲಿಕ್ಕೆ ಆದರೆ ಸಹ ತಗೊಳ್ಳಿಕ್ಕೆ ಹೆದರಿಕೆ ಆಗ್ತದೆ ಹೆಲ್ತ್ ಬೆನಿಫಿಟ್ಸ್ ಎಲ್ಲ ನೋಡುವಾಗ. ನಿಮಗೆ ಸೀಗೆ ಅನ್ಸಿದ್ರೆ ಹೇಳಿ ಆಯ್ತಾ. ಮಮ್ಮಿ ಎಂತ ಸಹ ಅಡಿಗೆ ಮಾಡಲಿ ಅದು ಸೂಪರ್ ಆಗಿರ್ತದಲ್ಲ. ಈಗ ಮಮ್ಮಿ ಒಂದು ಸಿಂಪಲ್ ಬೆಂಡೆ ಸಾರು ಮಾಡಿದ್ದು, ರೈಸ್ ಒಟ್ಟಿಗೆ ತಿನ್ಲಿಕ್ಕೆ ಸೂಪರ್ ಆಗಿತ್ತು. ಕೆಲವೊಮ್ಮೆ ನಾವು ಮಾಡಿದ ಅಡಿಗೆ ತಿಂದು ತಿಂದು ಬೋರ್ ಆಗ್ತದಲ್ಲ, ಹೀಗೆ ಮಮ್ಮಿ ಇಲ್ಲದೆ ಯಾರು ಸಹ ಮಾಡಿಕೊಟ್ರೆ ತುಂಬ ಟೇಸ್ಟಿಯಾಗಿ ಆಗ್ತದೆ.
ಬ್ಲಾಕ್ ನೋಡಿ ಎಷ್ಟು ಉಂಟು ನಂತೂರ್ದು, ಇಲ್ಲಿವರೆಗುಂಟು ಬ್ಲಾಕ್. ಗಾಡಿ ಬಿಡಬೇಕಾ ಬೇಡವಾ ಕನ್ಫ್ಯೂಷನ್ ಅಲ್ಲಿದ್ದೇನೆ, ಕನ್ಫ್ಯೂಷನ್ ಕನ್ಫ್ಯೂಷನ್. ಇಲ್ಲಿ ಗಾಡಿ ಬಿಡಬೇಕಾ ಬೇಡವಾ ಕಮೆಂಟ್ ಮಾಡಿ ಹೇಳಿ ಆಯ್ತಾ.
ಮಕ್ಕಳು ಚಿಕ್ಕ ಇರುವಾಗ ಅಜ್ಜ ಅಜ್ಜಿಯೊಟ್ಟಿಗೆ ಆಡುದು ನೋಡುವುದೇ ಒಂದು ಗಮ್ಮತ್ತಲ್ಲ, ಖುಷಿ ಆಗ್ತದೆ. ಇಲ್ಲಿ ಅವಳ ಡಾಕ್ಟರ್ ಸೆಟ್ ಎಲ್ಲ ನಮ್ಮ ಮಮ್ಮಿದು ಚೆಕಪ್ ಮಾಡ್ತಾ ಇದ್ದಾಳೆ. ಅಜ್ಜ ಅಜ್ಜಿಯೊಟ್ಟಿಗೆ ಒಂದು ಎಂತ ಕಲ್ತದು ಮಕ್ಕಳು ಮರೆಯುದಿಲ್ಲಂತೆ. ಇಲ್ಲಿ ಮಮ್ಮಿ ಅವಳಿಗೆ ಸಾಂಗ್ ಕಲಿಸ್ತಿದ್ದಾರೆ, ಖುಷಿ ಖುಷಿಯಾಗಿ ಕೇಳಿಕೊಂಡು ಅವಳು ಸಹ ಹಾಡಿಕೊಂಡೇ ಇದ್ದಾಳೆ. ನನಗೆ ಕಿಯಾರ ಅವಳ ಅಜ್ಜ ಅಜ್ಜಿಯೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದಂದರೆ ತುಂಬ ತುಂಬ ಇಷ್ಟ. ಆದಷ್ಟು ಅವರ ಜೊತೆ ಇದ್ದು ಅವರನ್ನು ನಗಿಸುವುದು, ಅವರೊಟ್ಟಿಗೆ ಮಾತಾಡೋದು ನನಗೆ ತುಂಬ ತುಂಬ ಇಷ್ಟ. ನಾನು ಫಸ್ಟ್ ಪ್ರಯಾರಿಟಿ ನಾನು ವೆಕೇಷನ್ಗೆ ಬಂದಾಗ ಅವರೇ. ಈ ಪುಲ್ಲಿಯನ್ನು ನೋಡಿ ಅವರಿಗೆ ಬರುವ ನಗು ಉಂಟಲ್ಲ ಫೇಸಲ್ಲಿ, ಅದು ಪ್ರೈಸ್ಲೆಸ್, ಯಾವ ಪ್ರೈಸ್ನೂ ಕೊಡೋಕ್ಕಾಗಲ್ಲ. ನನ್ನ ಡ್ಯಾಡಿ ಡೈಲಿ ಸಂಜೆ ಬರುವಾಗ ಎಂತ ಸಹ ತರ್ತಾರೆ ತಿನ್ನಲಿಕ್ಕೆ. ಇವತ್ತು ಫ್ರೈಡ್ ರೈಸ್ ಮತ್ತು ಚಿಕನ್ ಫ್ರೈ ತಂದಿದ್ರು. ಇದು ನನ್ನ ಫೇವ್ರೆಟ್ ಕಾಂಬೋ ಆಯಿತಾ. ಅಬ್ಬಬ್ಬ, ಫೈನಲಿ ಡ್ರೈವ್ ಮಾಡ್ತಿದ್ದೇನೆ. ಯಾರ ಮೇಲೆ ಸಹ ಡಿಪೆಂಡ್ ಆಗಬೇಕಂತಿಲ್ಲ, ಯಾವ ಟೈಮಲ್ಲಿ ಸಹ ನನ್ನ ಮನೆಗೆ ಹೋಗ್ಬೋದು. ಈಗ ಡ್ರೈವ್ ಮಾಡಿಕೊಂಡು ಮನೆಗೆ ಹೋಗ್ತಿದ್ದೇನೆ.
Good morning. ಈಗ ಫ್ರೈಡೇ ಮಾರ್ನಿಂಗ್. ಬೆಳಿಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಗಟ್ಟಿ ನೀರು ದೋಸೆ ಮತ್ತು ನಮ್ಮ ನೇಬರ್ ಆಂಟಿ ಪುಲಾವ್ ಮಾಡಿ ಕೊಟ್ಟಿದ್ರು. ಯಮ್ಮಾಗಿತ್ತು, ನನ್ನ ಫೇವ್ರೇಟ್ ಆಯಿತು ಅವರ ಕೈದು ಪುಲಾವ್. ಸೊ ನಾನು ತಿಂದೆ, ಗಮ್ಮತ್ತು ತಿಂದೆ. ಇನ್ನು ನಾನು ತೋರಿಸ್ತೇನೆ ಎಂತೆಲ್ಲ ಮಾಡಲಿಕ್ಕೆ ಉಂಟು ಇವತ್ತು. ಜೋರು ಮಳೆ ಊರಲ್ಲಿ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಮನೆಯಲ್ಲೇ ಕಂಬಳಿ ಹೊದ್ದು ಮಲಗುವ ಅಂತ ಆಗ್ತದೆ.
ನಿಮಗೆ ಹೀಗೆ ಫೀಲ್ ಆಗೋದಾದ್ರೆ ಹೇಳಿ ಆಯ್ತಾ. ಎಲ್ಲಿ ಸಹ ಹೋಗುದು ಬೇಡ, ಚಂಡಿ ಆಗುದು ಬೇಡ ಅಂತ ಆಗ್ತದೆ. ಎಲ್ಲರಿಗೆ ಸಹ ತುಂಬ ಕ್ವಶನ್ ಇತ್ತು, ವೀನಕ್ಕ ಯಾರು, ವೀನಕ್ಕ ಹೇಗೆ ನಿಮಗೆ ರಿಲೇಟೆಡ್ ಅಂತೇಳಿ. ಸೊ ಇವರು ನನ್ನ ಗಂಡದು ದೊಡ್ಡ ಅಕ್ಕ. ಓಕೆ, ಸೊ ಇವರನ್ನು ನಾವು ವೀನಕ್ಕ ಅಂತೇಳಿ ಕರೆಯುವುದು. ಮತ್ತೆ ತುಂಬ ಜನರು ಕೇಳ್ತಿದ್ರು, ಮಮ್ಮಿ ಡ್ಯಾಡಿ ಅಂತ ತೋರಿಸಿ, mummy daddy. Mummy daddy already ಇದ್ದಾರೆ ಮಾರೆ, ಫಿಫ್ತ್ ವ್ಲಾಗಿಂದ ಇದ್ದಾರೆ. ಮಮ್ಮಿ ಸಹ ಇದ್ದಾರೆ, ಡ್ಯಾಡಿ ಸಹ ಇದ್ದಾರೆ. ಕಿಯಾರ ಜೊತೆ ಆಡುದು ಅದು ನನ್ನ ಮಮ್ಮಿ ಮತ್ತೆ ಡ್ಯಾಡಿಯೇ. ಓಕೆ, ಕಿಯಾರದು ಅಜ್ಜ ಅಜ್ಜಿ. ಕಾರ್ ಬಿಡುದಾ ಬೇಡವಾ, ಬಿಡುದಾ ಬೇಡ. ಮುಂಚೆ ಬಿಡ್ತಿದ್ದೆ ನಾನು, ಮದುವೆದು ಮುಂಚೆ ಸಹ, ಮದುವೆ ಆದ ಮೇಲೆ ಸಹ ಬಿಡ್ತಿದ್ದೆ. ಮತ್ತೆ ನಾವು ದುಬೈಗೆ ಹೋದ ಮೇಲೆ ಅಲ್ಲಿ ಲೈಸೆನ್ಸ್ ತಗೊಂಡು ಅಲ್ಲಿ ಬಿಡ್ತಿದ್ದೆ ಗಾಡಿ. ಇನ್ನು ವಾಪಸ್ ಇಲ್ಲಿ ಬಂದ ಮೇಲೆ ಸ್ವಲ್ಪ ಚಿಕ್ಕ ಪುಕ್ ಚಿಕ್ಕ ಪುಕ್ ಆಗ್ತಿತ್ತು ಎಲ್ಲರನ್ನು ನೋಡುವಾಗ. ಎಲ್ಲರೂ ಸಹ ನನಗಿಂತ ಹುಷಾರಾದ್ರು ಮಾರೆ, ಆಚೆ ಈಚೆ ಎಲ್ಲ ಓವರ್ಟೇಕ್ ಮಾಡ್ತಿದ್ದಾರೆ. ಇನ್ನು ನಾನು ಬಿಡ್ಬೋದಾ ಬೇಡವಾ ಅಂತ ನಾನು ತುಂಬ ನೆನೆಸಿದೆ. ಮತ್ತೆ ಆಯಿತು, ಗಾಡಿ ಬಿಟ್ಟರೆ ಒಂದು ಇಂಡಿಪೆಂಡೆನ್ಸ್ ಇರ್ತದೆ ನಮಗೆ, ಎಲ್ಲಿ ಸಹ ಹೋಗ್ಬೋದು, ಯಾವಾಗ ಬೇಕು ಹೋಗ್ಬೋದು, ಯಾವಾಗ ಬೇಕು ಬರ್ಬೋದು, ಒಂದೊಂದು ಇಂಡಿಪೆಂಡೆನ್ಸ್ ಇರ್ತದೆ. ಮತ್ತು ಸಾಮಾನೆಲ್ಲ ಹಾಕ್ಬೋದು, ತುಂಬಿಸ್ಬೋದು ಅಲ್ಲವಾ. ಸೊ ಅದಕ್ಕೋಸ್ಕರ ನಾನು ನಿನ್ನೆ ರಾತ್ರಿಯಿಂದ ಗಾಡಿ ಬಿಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಏನೋ ಒಂದು ಧೈರ್ಯ ಮಾಡಿ ಬಂದೆ. ಮಮ್ಮಿದು ಮನೆಯಿಂದ ಆದಷ್ಟು ಲೇಟ್ ಹೊರಟು. ಮತ್ತು ಕಿಯಾರನ್ ಸಹ ಕೊಂಡೋಗ್ಲಿಕ್ಕೆ ತುಂಬ ಸುಲಭ ಆಗ್ತದೆ ಆಚೆ ಈಚೆ ಹೋಗುದಾದ್ರೆ. ಯಾವ ಟೈಮ್ಗೆ ಸಹ ಹೋಗ್ಬೋದು, ಯಾವ ಟೈಮ್ಗೆ ಸಹ ಬರ್ಬೋದು. ನಾನು ಟ್ರಾಫಿಕ್ ಟೈಮ್ಗೆ ಎಲ್ಲಿ ಸಹ ಹೋಗುದಿಲ್ಲ, ನಾನ್ ಟ್ರಾಫಿಕ್ ಟೈಮ್ಸಿಗೆ ಹೋಗ್ಬೋದು. ಅಟ್ಲೀಸ್ಟ್ ಮಮ್ಮಿ ಮನೆಯಿಂದ ನನ್ನ ಗಂಡನ ಮನೆಗೆ ಬಂದು ಹೋಗ್ತಾ ಅದು ಈಸಿ ಆಗ್ತದೆ, ರಿಕ್ಷಾಗೆ ಕಾಯುವ ಬದಲೆಲ್ಲ. ಮಮ್ಮಿ ಸೈಡ್, ಮಮ್ಮಿ ಮನೆ ನಂದು ನಂತೂರಲ್ಲಿ. ಸೊ ಅಲ್ಲೆಲ್ಲ ರಿಕ್ಷಾ ಸ್ವಲ್ಪ ಕಮ್ಮಿ ಸಿಕ್ಕುದು. ಸೊ ಮತ್ತೆ ಬಂದರೆ ಸಹ ಸ್ವಲ್ಪ ಓವರ್ ಚಾರ್ಜ್ ಮಾಡ್ತಾರೆ. ಸೊ ಅದಕ್ಕಿಂತ ನಾನು ಗಾಡಿ ಬಿಟ್ಟರೆ ಅದು ಈಸಿ ಆಗ್ತದಲ್ಲ. ಅದಕ್ಕೆ ಗಾಡಿ ಫೈನಲಿ ಬಿಡ್ತಿದ್ದೇನೆ.
ಹೊರಟಿದೆ ನಮ್ಮ ಸವಾರಿ. ಎಲ್ಲಿ? ಕದ್ರಿ ಮಾರ್ಕೆಟಿಗೆ ಹೋಗುವ ಬನ್ನಿ. ಕದ್ರಿ ಮಾರ್ಕೆಟಲ್ಲಿ ನಾನು ಫಿಶ್ ಕರಿ ಮಸಾಲ ನೋಡಿದೆ, ಹೇಗೆ ಉಂಟು ಗೊತ್ತಿಲ್ಲ. ನೀವು ಟ್ರೈ ಮಾಡಿದರೆ ನನಗೆ ಹೇಳಿ ಆಯಿತಾ ಹೇಗೆ ಉಂಟಂತೇಳಿ. ಇಲ್ಲಿ ಫಸ್ಟ್ ನಾವು ಕೋಳಿದ ಅಂಗಡಿಗೆ ಬಂದೆವು, ಕೋಳಿ ತಗೊಳ್ಳುವ ಅಂತೇಳಿ. ಸ್ಪೀಕ್ ಮಾಡ್ತದೆ, ನೀನು ಸ್ವಲ್ಪ ಗಟ್ಟಿ ಮಾತಾಡ್ಬೇಕಂತೆ. ಸ್ಯಾಡ್ ಆಯ್ತಾ? ಓಕೆ ಬಾ. ಇದು ನಮ್ಮ ಕದ್ರಿ ಫಿಶ್ ಮಾರ್ಕೆಟ್ ಆಯ್ತಾ, ಒಂದು ಚಿಕ್ಕ ರೀತಿಯಲ್ಲಿ ಮಾಡಿದ್ದಾರೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಫಿಶ್ ಸಿಗ್ತದೆ. ನಂಗೆ ಸಹ ಉಂಟಲ್ಲ.
ಇದು ಅಂಜಾವ್ ಇಸು ಪಯ್ಯ.
ಇದ್ಯಾವುದು ಪಯ್ಯ ಅಲ್ಲ? ಪಯ್ಯ ಎಷ್ಟು?
350 ಕಮ್ಮಿ ಇಲ್ಲ, 500 ರೂಪಾಯಿ.
ಹೌದಾ? ನಾನು ಅಂಜಲ್ ಸ್ಲೈಸ್ ಮಾಡಿ ತಗೊಂಡೆ. ಆರು ಸ್ಲೈಸ್ ಇತ್ತು. ಆರು ಸ್ಲೈಸಿಗೆ 550 ಹೇಳಿದರು. ನಾವು ಬಿಡ್ತೇವ? ಅಲ್ಲಿ ಚರ್ಚೆ ಮಾಡಿ ಮಾಡಿ ಅವರ ತಲೆ ತಿಂದು ತಿಂದು 450ಗೆ ಬಂದೆವು. 450ಗೆ ಒಳ್ಳೆ ದಪ್ಪ ಸ್ಲೈಸ್ ಸಿಕ್ಕಿತು ಆಯಿತಾ ಅಂಜಲ್. ಅಂಜಲ್ ಆ್ಯಕ್ಚುಲಿ ತೆಳ್ಳು ಸ್ಲೈಸ್ ಮಾಡಿದರೆ ಇನ್ನೂ ಉತ್ತಮ, ಬಟ್ ಇವರಿಗೆ ದಪ್ಪ ಸ್ಲೈಸ್ ಮಾಡಿ ಕೊಟ್ಟರು. ಇರಲಿ, ತಿಂದರೆ ಆಯ್ತಲ್ಲ ಹೇಗೆ ಸಹ. ನಾವು ವೆಕೇಶನ್ಗೆ ಬಂದದಷ್ಟೇ ಅಲ್ಲ, ನನ್ನ ಮಗಳು ಟಬರು, ಇರುವೆ, ನೊಣ ಎಂತ ನೋಡಿದ್ರೆ ಸಹ ಬೊಬ್ಬೆ ಹಾಕುದು ಮಾರೆ, "ಮಮ್ಮ, rescue, help me, help me" ಅಂತೇಳಿ. ಇಲ್ಲಿ ಸಹ ನೋಡಿ ಗಮ್ಮತ್ ಅದೇ. ಹೌಸ್ ಫ್ಲೈ ಮಗ, ಹೌಸ್ ಫ್ಲೈ.
ಎಂತ ಮಾಡುದಿಲ್ಲ ಮಾರೆ, ಅದು ನಿನ್ನ ನೋಡಿ ಎದರ್ತದೆ. ಸುಮ್ಮನೆ ಇರು. ನೀನ್ ಎದರುದಾ ನೊಣಗೆ? ಅಪ್ಪ ನೆರಡೆ ಕೂಡ ಆಯ್ತು. ಹೋಗಿ ಅಜ್ಜ ಹತ್ರ ಹೋಗಿ.
ಬಾಲೆಗ್ ಕೆಲೆಂಜಿ ಬರ್ರೆ ಅಪ್ಪ ಅದೇ ಪೆಟ್ಟು ಕೊಡುವ ಕೊರಡು ಪೆಟ್ಟು ಹಾ ಬಾಬಾಗ ಪೂರ ಕೆಲೆಂಜಿ ಬರ್ರೆ.
ಆ?
3/4 ಕೆಜಿ.
3/4 ಕೆಜಿ.
ಇರೇ ಹೋಗ್ಬೋಡು ಮಗ ಅವು ಬೋಡೆ ಕೆಲೆಂಜಿಯಪ್ಪ.
ಕಮ್ಮಿ ಮಲ್ಪ್ಲೆ ಅಣ್ಣ. ಮುಂಚಿನವರಿಗೆ ಒಂದು ಎಂತ ಟ್ಯಾಲೆಂಟ್ ಅಲ್ಲ ಮಕ್ಕಳನ್ನು ಪುಸ್ಲಾಯಿಸ್ಲಿಕ್ಕೆ. ಖುಷಿ ಆಯ್ತು ಆ ಆಂಟಿ ಅದು ಸಿಕ್ಕಿ. ಇಲ್ಲಿ ನಾವು ಹೈಯೆಸ್ಟ್ ಮೆಣಸು ಇಲ್ಲದ ಎಂತ ಸಹ ಮೇನ್ ಐಟಮ್ ಬೇಕಿದ್ರೆ ಉಂಟಲ್ಲ, ದಯಾನಂದ ಸ್ಟೋರ್ ಅಂತೇಳಿ ಉಂಟು ಕದ್ರಿ ಮಾರ್ಕೆಟಲ್ಲಿ. ನಾವು ಅಲ್ಲೇ ಬಂದು ತಕೊಳ್ಳುದು. ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ, ಅಷ್ಟು ಒಳ್ಳೆ ಕ್ವಾಲಿಟಿ ಅವ್ರು ಕೊಡ್ತಾರೆ. ಮೆಣಸು ಸಹ ನಾನು ವಾಪಸ್ ದುಬೈಗೆ ಹೋಗುವಾಗ ಇಲ್ಲಿಂದಲೇ ತಕೊಳ್ಳುದು every year. Quality first class, ಮಾತಾಡಲಿಕ್ಕೆಲ್ಲ. ತುಂಬ ಟೇಸ್ಟಿ ಟೇಸ್ಟಿ ಇಲ್ಲಿ ತಿಂಡಿ ಸಹ ಇತ್ತು. ನಾನು ಚಿಪ್ಸ್ ಮತ್ತು ಕ್ರೀಮ್ ಬಂದು ತಗೊಂಡೆ. ಇನ್ನು ಫ್ರೂಟ್ಸಲ್ಲಿ ನನಗೆ ಪಪ್ಪಾಯ ತಿನ್ನುವ ಅಂತ ಆಗಿದೆ. ಯಾಕೆಂದರೆ ನಮಗೆ UAE ಅಲ್ಲಿ ಪಪ್ಪಾಯ ಸಿಗ್ತದೆ, ಬಟ್ ಅದು ಫೋರ್ಸ್ಫುಲಿ ಹಣ್ಣು ಮಾಡ್ತಾರೆ, ಸೊ ಅದು ಸ್ವೀಟ್ ಇರುವುದಿಲ್ಲ. ಸೊ ಇಲ್ಲಿ ಒಂದು ಪಪ್ಪಾಯ ತಗೊಂಡೆ, 60 ರುಪೀಸ್ ಪರ್ ಕೆಜಿ. ನಾನು ಅರ್ಧ ಕೆಜಿ ತಗೊಂಡೆ, 30 ರುಪೀಸ್ ಆಯಿತು. ಇಲ್ಲಿ ಹೂ, ಫ್ರೂಟ್ಸ್, ವೆಜಿಟೇಬಲ್, ಮೀನು, ಮಾಂಸ, ಮೊಟ್ಟೆ ಎಲ್ಲ ಸಿಗ್ತದೆ. ಬಾರ್ಗೇನ್ ಮಾಡಿದರೆ ಉತ್ತಮ. ಇದು ನೋಡಿ, 200 ರುಪೀಸ್ದು ಆ್ಯಪಲ್ ಮತ್ತು 300 ರುಪೀಸ್ ಒಳ್ಳೆ ಕೆಂಪಿತ್ತು. ಅದು ಮುಸುಂಡು ನೋಡುವಾಗ ಗೊತ್ತಾಗ್ತದೆ ಕಾಸ್ಟ್ಲಿದು ಆ್ಯಪಲ್ ಅಂತೇಳಿ. ಚೀಪ್ದು ಆ್ಯಪಲ್ ಸ್ವಲ್ಪ ಹಾಗೆ ಡಲ್ ಇತ್ತು.
ತುಂಬ ಹಾಟ್ ಉಂಟ ಮಗ, ಎಲ್ಲ ಕಡೆ ತುರಿಸ್ತದೆ. ನಾವು ಹೊಸತಲ್ಲ ಊರಿಗೆ, ನುಸಿಗೆ ನಮ್ಮ ರುಚಿ ಸಿಕ್ಕಿದೆ, ನಾವು ಕೊಬ್ಬಿದ ಕುರಿ ಬಂದಿದೆ ಅಂತೇಳಿ ನಮ್ಮ ರಕ್ತ ಕುಡಿತಲೇ ಉಂಟು. ನಾವು ಬಂದ ಮೇಲೆ ಎಲ್ಲ ಕಡೆ ಸೊಳ್ಳೆ ಕಚ್ಚಿ ಕಚ್ಚಿ ಸೋತು ಸುಣ್ಣಾಗಿದ್ದೇವೆ. ಅಷ್ಟು ಶೆಕೆ, ಅಷ್ಟು ಸೊಳ್ಳೆಗಳ ಕಾಟ ಮಾರೆ. ಓ ಯಬ್ಬ, ಎಂತ ಸಹ ನಾಟುದಿಲ್ಲ. ಗುಡ್ ನೈಟ್ ಸಹ ನಾಟುದಿಲ್ಲ, ಗುಡ್ ನೈಟ್ ದಪ್ಪ ಸಹ ನಾಟುದಿಲ್ಲ ಮಾರೆ. ಇನ್ನು ಕಾಯಿಲ್ ಮಂಡೆ ಮೇಲೆ ಹಾಕಿ ತಿರುಗಬೇಕೇನೋ ನಾವು. ಎಂತ ಮಾರೆ ರೋಡ್, ಎಂತ ರೋಡ್ ಇದು! ಕಬಡ್ಡಿ ಆಡಿಕೊಂಡು ಹೋಗ್ಬೇಕು. ಈ ಹೊಂಡೆಂದ ಆ ಹೊಂಡ, ಆ ಹೊಂಡೆಂದ ಈ ಹೊಂಡ, ಇದೇ ಆಯ್ತು. ಕಬಡ್ಡಿಯೋ ಕಬಡ್ಡಿ.
ಹರಿವೆ ಸೊಪ್ಪು ತಂದೆ, 40 ರೂಪಾಯಿಗೆ ಒಂದು ದೊಡ್ಡ ದೊಡ್ಡ ಕಟ್ಟ ಕೊಟ್ಟರು. ಚಿಕನ್ ಸ್ವಲ್ಪ 1 ಕೆಜಿಗಿಂತ ಜಾಸ್ತಿ ಇತ್ತು, ಸೊ 160 ರುಪೀಸ್ ಆಯಿತು ನನಗೆ. ಇನ್ನು ಆ್ಯಪಲ್ ಸ್ವಲ್ಪ ಕೆಂಪು ಕೆಂಪಿದ್ದ ತಂದೆ, 300 ರೂಪಾಯಿ. ಹಾಫ್ ಕೆಜಿ ಅರೌಂಡ್ 140ವರೆಗೆ ಆಯಿತು ನನಗೆ. ಮತ್ತೆ ಸ್ವಲ್ಪ ಚಿಪ್ಸ್ ಎಲ್ಲ ತಂದೆ. ಈ ಲೋಕಲ್ ಚಿಪ್ಸ್ ಎಲ್ಲ ತರಬೇಕು, ಲೇಸ್ ತಿನ್ನೋದಕ್ಕಿಂತ ಲೇಸಲ್ಲಿ ಗಾಳಿ ಜಾಸ್ತಿ, ಚಿಪ್ಸ್ ಕಮ್ಮಿ ಆಗಿದೆ. ಅದಕ್ಕೆ ನಾನು ಲೋಕಲ್ ಚಿಪ್ಸ್ ತಗೊಂಡು ಬಂದೆ. ಮತ್ತು ಇದು ಬನ್ ತಂದೆ.
ಮುಂಚೆ ನಾವು ಇದು ತಿಂತಿದ್ದೆವು. ಸೊ ಇದೊಂದು ಮೆಮೊರಿ ರಿಫ್ರೆಶ್ ಮಾಡಲಿಕ್ಕೆ ಇದು ಬಂದು ಪುನಃ ತಂದೆ ನಾನು. ನೀರುಳ್ಳಿಗೆ ತುಂಬ ಚೀಪ್ ಆಯ್ತು ಇಲ್ಲಿ. ಅಲ್ಲಿ ನಮಗೆ ಎಷ್ಟು, 5 ದಿರಮ್ ಕೊಡ್ತೇನೆ ನಾನು ನೀರುಳ್ಳಿಗೆ. 5 ದಿರಮ್ ಅಂದರೆ 120 ರೂಪಾಯಿ. ಇಲ್ಲಿ ತುಂಬ ಕಮ್ಮಿ, 50 ರುಪೀಸ್, 60 ರುಪೀಸ್ ಏನಲ್ಲ. ಮೀನು ತಂದದೆ ತಂದದ್ದು, ನನಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗಲಿಲ್ಲ. ಮಧ್ಯಾಹ್ನವೇ ಫ್ರೈ ಮಾಡಿ ತಿನ್ನುವ ಅಂತಾಯಿತು. ಸೊ ಬೇಗ ಕ್ಲೀನ್ ಮಾಡಿ ಇದಕ್ಕೊಂದು ಒಳ್ಳೆ ಮಸಾಲ ಹಾಕಿ ಬ್ಯಾಟಿಂಗ್ ಮಾಡಬೇಕು. ನಾನು SRRದು ಫಿಶ್ ಫ್ರೈ ಮಸಾಲ ಯೂಸ್ ಮಾಡ್ತಿದ್ದೇನೆ. ಇದು ಏನು ರಗಳೆ ಇಲ್ಲ, ನೀರಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿದರೆ ಆಯಿತು, ಇನ್ಸ್ಟೆಂಟ್ ಫಿಶ್ ಫ್ರೈ ಮಸಾಲ. ನಿಮಗೆ ಇನ್ಸ್ಟೆಂಟಾಗಿ ಮಸಾಲ ಬೇಕಿದ್ರೆ SRR fish fry masala ತುಂಬ ಒಳ್ಳೆ ಇರ್ತದೆ ಆಯಿತಾ. ಎಂತ ಹಾಕುವ ಅವಶ್ಯಕತೆ ಇಲ್ಲ. ಅದರಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲ ಇರ್ತದೆ. ಆಲ್ ಇನ್ ಒನ್ ಮಸಾಲ ಅದು. ಜಸ್ಟ್ ನೀರು ಸ್ವಲ್ಪ ಮಿಕ್ಸ್ ಮಾಡಿ ಹಚ್ಚಿದ್ರೆ ಆಯಿತು. ಒಳ್ಳೆ ಮಾಡಿ ಮ್ಯಾರಿನೇಷನ್ ಮಾಡಿದರೆ ಇನ್ನೂ ಉತ್ತಮ. ಎಂತ ಇದು ಬಾಬು? ಕೇಕ್ ಇಷ್ಟ ಇದು? ಫೇವ್ರೆಟ್ ಕಿಯಾರದು. ತೋರ್ಸು ಮಗ, ನೋಡ್ತೇನೆ, ಮಮ್ಮ ನೋಡ್ತೇನೆ. ಕ್ವಾಂಟಿಟಿ ಕಮ್ಮಿ ಆಗಿದೆ, ಬಟ್ ಓಕೆ, ಮಕ್ಕಳಿಗೆ ಸಾಕು. ಸ್ವಲ್ಪ ಬಾಯಿ ಸೀಪೆ ಮಾಡಲಿಕ್ಕೆ ಟೆಂಪರರಿ ಬೇಸಿಸ್ಗೆ. ಊರಲ್ಲಿ ಮಳೆಯೋ ಮಳೆ, ಇಡೀ ದಿನ ಮಳೆ. ಯಾವಾಗ ಮಳೆ ಬರ್ತದೆ, ಯಾವಾಗ ಬಿಸಿಲು ಬರ್ತದೆ ಪ್ರೆಡಿಕ್ಟ್ ಮಾಡಲಿಕ್ಕೆ ಆಗುದಿಲ್ಲ. ಈಗ ನೋಡಿ, ಬಿಸಿಲು ಸಹ ಉಂಟು, ಮಳೆ ಸಹ ಉಂಟು, 2 ಇನ್ 1. ಸೂಪರ್ ಅಲ್ಲ? ಇದು ನೋಡುದೇ ಒಂದು ಚಂದ ಆಯ್ತಾ. ಮನೆಯೊಳಗೆ ಕೂತ್ಕೊಂಡು ಚಹಾ ಕುಡಿತಾ ಇದನ್ನು ನೋಡುದೇ ಒಂದು ಆರಾಮ್ ಫೀಲ್ ಆಗ್ತದೆ. ಎಲ್ಲಿ ಸಹ ಹೋಗ್ಲಿಕ್ಕೆ ಮನಸ್ಸೇ ಬರುದಿಲ್ಲ, ಮನೆಯೊಳಗೆ ಮಂದ್ರಿ ಹೊದ್ದು ಮಲಗುವ ಅಂತ ಆಗ್ತದೆ. ರಾತ್ರಿ ಸಹ ಮಳೆ ಮಾರೆ, ರಾತ್ರಿ ಸಹ ಮಳೆ, ಬೆಳಿಗ್ಗೆ ಸಹ ಮಳೆ, ಮಧ್ಯಾಹ್ನ ಸಹ ಮಳೆ, ಯಾವಾಗಂತಿರ್ಲಿಲ್ಲ, ಮಳೆಯೋ ಮಳೆ. ಮಳೆ ನಿಂತದೆ ನಿಂತದು. ನಾನು ಮತ್ತೆ ಕಿಯಾರ ಸವಾರಿ ಹೊರಟೆವು ನಾವು. ಈಗ ರಾತ್ರಿ 10 ಗಂಟೆ ಆಗಿದೆ. ಒಂದು ಐಡಿಯಲ್ ಐಸ್ ಕ್ರೀಮ್ ತಿನ್ನೋದು ಹೇಗೆ? ಬಂದು ಒಂದು ವಾರ ಆಗ್ಲಿಕ್ಕೆ ಆಯಿತು, ನಾವು ಐಸ್ ಕ್ರೀಮ್ ತಿನ್ನಲೇ ಇಲ್ಲ ಮಾರೆ. ಸೊ ಹೋಗುವ, ಐಸ್ ಕ್ರೀಮ್ ತಿಂದೇ ಬರುವ ಅಂತೇಳಿ ನಾವು ಇವತ್ತು ಡಿಸೈಡ್ ಮಾಡಿದ್ದೆವು. ಸೊ ಹೊರಟಿದ್ದೆವು ನಾವು. ಈಗ ಟ್ರಾಫಿಕ್ ಸಹ ಕಮ್ಮಿ ಇರ್ತದಲ್ಲ, ಅದಕ್ಕೆ ಒಳ್ಳೆ ಟೈಮ್ಗೆ ಹೊರಟಿದ್ದೆವು. ಇಲ್ಲಿ 11 ಗಂಟೆವರೆಗೆ ಟೇಕ್ ಅವೇಸ್ ಕೊಡ್ತಾರೆ. ಸೊ ನಿಮಗೆ ಆಸೆ ಆದರೆ ನಿರಾಸೆ ಆಗಬೇಡಿ, ಬರ್ಬೋದು. 11 ಗಂಟೆವರೆಗೆ ನಿಮ್ಮ ಹತ್ರ ಟೈಮ್ ಉಂಟು. ಹೇಗೆ ಸಹ ಪರಪಿಕೊಂಡು 11 ಗಂಟೆಯಲ್ಲಿ ರೀಚ್ ಆಗಿ ಐಸ್ ಕ್ರೀಮ್ ತಿಂದು ಗಟ್ಟಿ ಮಲಗಿ. ನಾವಿಲ್ಲಿ ಮತ್ತೆ ಒಂದು ಕಾಜು ಮಲೈ ಟಬ್ ತಗೊಂಡೆ 1 ಲೀಟರ್ದು. ಸೊ ಟೋಟಲ್ ಆಗಿ 660 ರುಪೀಸ್ ಆಯಿತು ನನಗೆ. ಇದು ಐಸ್ ಕ್ರೀಮ್ ಉಂಟಲ್ಲ, one of the best ice cream ನಾನು ಇಷ್ಟವರೆಗೆ ಲೈಫಲ್ಲಿ ತಿಂದದ್ದು ಆಯಿತಾ, ಐಡಿಯಲ್ ಐಸ್ ಕ್ರೀಮ್. ನಾವು ದುಬೈಲಿ ಸಹ ಇಷ್ಟು ವೆರೈಟಿ ಸಿಗ್ತದೆ ಐಸ್ ಕ್ರೀಮ್, ಬಟ್ ಇಲ್ಲಿ ಸಿಗುವ ಕ್ವಾಲಿಟಿ ಉಂಟಲ್ಲ ಐಡಿಯಲ್ ಐಸ್ ಕ್ರೀಮ್ ಹಾಗೆ ಎಲ್ಲಿ ಸಹ ಇಲ್ಲ. ನಂದು ಫೇವ್ರೆಟ್ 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 ಅಂದರೆ ಐಡಿಯಲ್ ಐಸ್ ಕ್ರೀಮ್ ಮಾತ್ರ. 11 ಗಂಟೆ ಆಗ್ತಾ ಬಂತು. ಮಂಗಳೂರಲ್ಲಿ ಎಲ್ಲರೂ ಸಹ ಬೇಗ ಮಲಗಿ ಬಿಡ್ತಾರೆ. ರೋಡಲ್ಲಿ ಯಾರು ಸಹ ಜನ ಇಲ್ಲ, ಕುಳೆಗಳು ಕುಳೆಗಳು ಸಮೇತ ಇಲ್ಲ, ಅಷ್ಟು ಖಾಲಿ ಉಂಟು ರೋಡ್. ಮನೆಗೆ ಹೋಗಿ ಫಸ್ಟ್ ಐಸ್ ಕ್ರೀಮ್ ಬ್ಯಾಟಿಂಗ್ ಮಾಡಬೇಕು. ತುಂಬ ದಿನದಿಂದ ಕಾಯ್ತಿದ್ದೆ ಐಸ್ ಕ್ರೀಮ್ ತಿನ್ನಲಿಕ್ಕೆ. ದುಬೈಯಲ್ಲಿ ನಮಗೆ ಯಾವ ಬ್ರ್ಯಾಂಡ್ ಸಿಕ್ಕುದಿಲ್ಲ ಅಂತೇಳಿ ಇಲ್ಲ, ಎಲ್ಲ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಐಸ್ ಕ್ರೀಮ್ ಸಿಗ್ತದೆ. ಬಟ್ ಐಡಿಯಲ್ ಐಸ್ ಕ್ರೀಮ್ ಒಂದು ಟೇಸ್ಟ್, ಆ ಫ್ಲೇವರ್, ಆ ನಡುವಲ್ಲಿ ಸ್ವಲ್ಪ ಸ್ವಲ್ಪ ನಟ್ಸ್, ಫ್ರೂಟ್ಸ್ ಇದೆಲ್ಲ ಸಿಕ್ಕುವಾಗ ಆಹಾ ಹಾ, ಇದರ ಟೇಸ್ಟೇ ನೆಕ್ಸ್ಟ್ ಲೆವೆಲ್.
ನನ್ನದು ಯಾವಾಗ ಸಹ ಇದ್ದರೆ ಗಡ್ಬಡ್ ನನ್ನ ಫೇವ್ರೇಟ್, ಆಲ್ ಟೈಮ್ ಫೇವ್ರೇಟ್. ಯಾವುದು ಸಹ ಹೊಸತು ಬರಲಿ, ಇದೊಂದು ತಿಂದು ಮತ್ತೆ ಅದು ಟ್ರೈ ಮಾಡ್ತೇನೆ. ಫಸ್ಟ್ ಇದು ತಿಂತೇನೆ, ಮತ್ತೆ ಹೊಸತು ಯಾವುದು ಉಂಟು ಅದು ಟ್ರೈ ಮಾಡ್ತೇನೆ. ಬಟ್ ಇದು ನನ್ನ ಆಲ್ ಟೈಮ್ ಫೇವ್ರೇಟ್. ಹೇಗುಂಟು? ಅಂತೂ ಇಂತೂ ಫ್ರೈಡೆ ಕಂಪ್ಲೀಟ್ ಆಯಿತು ಐಸ್ ಕ್ರೀಮ್ ತಿಂದುಕೊಂಡು. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ, ಆಯಿತಾ? Until then, take care, bye bye.
Here we meet once again.